KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಸಿರುಗುಪ್ಪ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಿರುಗುಪ್ಪ ಇವರ ಆಶ್ರಯದಲ್ಲಿ ಮೇಲ್ಛಾವಣಿಯ ಸಿರುಗುಪ್ಪ ತಾಲೂಕು ಸೇವೆಗಳ ಸಮಿತಿ ಸಿರುಗುಪ್ಪ ಹಾಗೂ ವಕೀಲರ ಸಂಘ ವಿವಿ ಇಲಾಖೆಗಳು ಮತ್ತು ಸಿರುಗುಪ್ಪ ತಾಲೂಕಿನಲ್ಲಿ ಇಂದು ಇವರ ಆಶ್ರಯದಲ್ಲಿ ನಡೆಯಿತು. ಅಂತಾರಾಷ್ಟ್ರೀಯ ಮಹಿಳಾ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಯಾವಾಗಲೂ ಗ್ರಾಹಕರಿಗೆ ಆಗಲಿ ಕಾನೂನಿನ ಅರಿವು ನೆರವು ಯಾವಾಗಲೂ ಸದಾ ಇರಲಿ ಅಂತ ಹೇಳಿ ಹೇಳುತ್ತಾ, ಎಲ್ಲ ಗಣ್ಯಮಾನ್ಯರೆಲ್ಲರೂ ಕೂಡ ನಿಮ್ಮ ನಮ್ಮ
ಎಲ್ಲ ಗಣ್ಯರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ವಿಶ್ವ ಗ್ರಾಹಕರ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ಈ ಒಂದು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ 8ರಂದು ಪ್ರತಿ ವರ್ಷ ಆಚರಣೆ ಮಾಡುತ್ತಾ ಬಂದಿರುತ್ತೇವೆ. ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡುವಂಥ ಉದ್ದೇಶ ಏನೆಂದರೆ, ಪ್ರತಿಯೊಬ್ಬ ಮಹಿಳೆಯರು ಇವತ್ತಿನ ದೇಶಾದ್ಯಂತ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ತಮ್ಮ ಸಾಧನೆಗಳನ್ನು ಪ್ರತಿಯೊಂದರಲ್ಲಿ ಕೂಡ ಅವರು ಮುಂಚೂಣಿಯಲ್ಲಿದ್ದಾರೆ. ಅವರ ಒಂದು ಸಾಧನೆಯನ್ನ ಪ್ರತಿಯೊಬ್ಬರಲ್ಲಿ ಕೂಡ ಮೂಡಿಸಿ, ಅದೇ ರೀತಿಯಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ತಮ್ಮ ತಮ್ಮ ಒಂದು ವೃತ್ತಿಯಲ್ಲಿ ಇರಬಹುದು ಅಥವಾ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ತಾವು ಕೂಡ ಮುಂದೆ ಬರಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾರ್ಚ್ 8ರಂದು ಆಚರಿಸುತ್ತಾ ಬಂದಿರುತ್ತೇವೆ. ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರ ಮಹಿಳೆಯು ಕೂಡ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ದಿನಂಪ್ರತಿ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಮತ್ತೆ ತಮ್ಮ ಒಂದು ವೃತ್ತಿಯಲ್ಲಿ ತಮ್ಮ ಕಚೇರಿಯಲ್ಲಿ ಬಂದು ಕೂಡ ಅಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಬಂದಿರುತ್ತಾರೆ. ನಾವು ಪ್ರತಿಯೊಬ್ಬರು ನಾವು ಹೇಳ್ಬೇಕಂದ್ರೆ ಮಹಿಳೆಯರಷ್ಟು ತ್ಯಾಗ ಭಾವನೆ ಯಾರಲ್ಲಿ ಕೂಡ ನಮ್ಗೆ ಕಾಣಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬರು ನೋಡಿ, ತಾಯಿ ಇರಬಹುದು, ಹೆಂಡತಿ ಇರಬಹುದು, ತಂಗಿ ಇರಬಹುದು, ಅತ್ತೆ ಇರಬಹುದು, ಪ್ರತಿಯೊಬ್ಬರು ಕೂಡ ಒಂದು ತಮ್ಮ ಒಂದು ತ್ಯಾಗ ಭಾವನೆ ಏನಿದೆ ಅಲ್ಲ, ಅಷ್ಟೊಂದು ತ್ಯಾಗ ಭಾವನೆಯನ್ನ ನಾವು ಗಂಡು ಮಕ್ಕಳಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಅವರು ಒಂದು ತಂದೆ ಇರ್ಬೋದು, ತಾಯಿ ಇರ್ಬೋದು, ಪ್ರತಿಯೊಬ್ಬರನ್ನು ಕೂಡ ನಿಭಾಯಿಸುತ್ತಾ ಅಥವಾ ಅವರ ಯೋಗಕ್ಷೇಮಗಳನ್ನ ನೋಡುತ್ತಾ ಬಂದಿರುತ್ತಾರೆ. ಇನ್ನು ಹಾಗಾಗಿ ಈ ಆಚರಣೆಯನ್ನ ಪ್ರತಿ ವರ್ಷ ಮಾರ್ಚ್ 15ರಂದು ಆಚರಿಸಿಕೊಂಡು ಬರ್ಬೇಕಂತೇಳಿ ಮೊನ್ನೆ ನ್ಯಾಯಾಲಯದ ಹಿಂದಿರಬಹುದು, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಬಂದಿರ್ತೇವೆ. ಈ ಒಂದು ಕಾರ್ಯಕ್ರಮವನ್ನ ಮಾಡುವ ಉದ್ದೇಶ ಇಷ್ಟೇ, ಯಾವುದೇ ಒಂದು ವಸ್ತುವನ್ನು ನೀವು ಮಾರುಕಟ್ಟೆಯಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಅದರ ಮೇಲೆ ಕೆಲವೊಂದು ಉತ್ಪಾದನಾ ದಿನಾಂಕ ಅಥವಾ ತಯಾರಿಕಾ ಸಂಸ್ಥೆ ಅಥವಾ ಅದು ಘಟಕ ಇರ್ಬೋದು, ಆ ಥರ, ಮತ್ತೆ ಅದರೊಳಗೆ ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ, ಅದನ್ನೆಲ್ಲ ನೀವು ಪರಿಶೀಲನೆ ಮಾಡಿ ಅದನ್ನು ಪರ್ಚೇಸ್ ಮಾಡಬೇಕು.
ಒಂದ್ ವೇಳೆ ಅದರಲ್ಲಿ ಏನಾದರೂ ನ್ಯೂನತೆಗಳು ಅಥವಾ ಏನಾದರೂ ಕಂಡು ಬಂದ್ರೆ ಆವಾಗ ನೀವು ಜಿಲ್ಲಾ ಗ್ರಾಹಕರ ವೇದಿಕೆ ಅಂತ ಇರುತ್ತೆ, ಅಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಕೂಡ ಅವರ ವಿರುದ್ಧ ನೀವು ಪ್ರಕರಣವನ್ನು ಸಲ್ಲಿಸಿ ಪರಿಹಾರವನ್ನು ಪಡ್ಕೊಳ್ಬಹುದು. ಆ ಥರ ವಿಮಾ ಪಾಲಿಸಿ ತುಂಬಿದ ಒಳಗೆ ಏನಾದರೂ ಯಾರಾದರೂ ಅಪಘಾತದಲ್ಲಿ ಇರಬಹುದು ಅಥವಾ ಯಾವುದೇ ರೀತಿಯಲ್ಲಿ ಏನಾದ್ರು ಅಪಘಾತಕ್ಕೆ ಒಳಗಾದ ನಿಮಗೊಂದು ಅಶ್ಯೂರ್ಡ್ ಅಮೌಂಟ್ ಅಂತ ಇರುತ್ತೆ. ಆ ಥರ ಅವ್ರು ಕೊಡದೇ ಇದ್ದಾಗನೂ ಕೂಡ ನೀವು ಗ್ರಾಹಕರ ವೇದಿಕೆ ಹೋಗಿ ಅಲ್ಲಿ ಅವ್ರ ವಿರುದ್ಧ ಪ್ರಕರಣ ದಾಖಲಿಸಿ ಪರಿಹಾರ ಪಡ್ಕೊಳ್ಬಹುದು. ಸಂಪನ್ಮೂಲಗಳ ವ್ಯಕ್ತಿಗಳು ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ಆಯೋಜನೆ ಮಾಡಿದಂತ ಎಲ್ಲ ಇವರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ನ್ಯಾಯಾಧೀಶರು APP sir ಅವರು ಹಾಗೂ ಪ್ರದೀಪ್ ಸರ್ ಅವ್ರಿಗೆ, ಮಂಜುಳಾ ಮೇಡಮ್, ಎಲ್ಲ ವಕೀಲರಿಗೂ ಹಾಗೂ ಮುಂದೆ ಕುಂತಿರುವ ಎಲ್ಲ ಮಹಿಳೆಯರಿಗೂ ಹಾಗೂ ಟೀಚರ್ಸ್, ಪತ್ರಿಕಾ ಮಾಧ್ಯಮದವ್ರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಾನು ಮೊದಲೇ ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ಇಲಾಖೆಗೆ ಹೋದ್ರೂ ಕೂಡ ನನಗೆ ಅಷ್ಟು ಖುಷಿ ಕೊಡಲ್ಲ. ನಿಮ್ಮ ಇಲಾಖೆಗೆ ಬಂದ್ರೆ ನಂಗೆ ತುಂಬಾ ಖುಷಿ ಕೊಡುತ್ತೆ. ಯಾಕಂದ್ರೆ ನೀವು ಅಷ್ಟು ನನ್ ಸ್ಪಂದಿಸ್ತೀರಿ ನೀವು. ಸರ್ ಪ್ರದೀಪ್ ಸರ್ ಅವರೇ, thank you sir. ಯಾವಾಗ್ಲೂ ನೀವು ತುಂಬಾ ಸಪೋರ್ಟ್ ಮಾಡ್ತೀರಾ ಲೇಡೀಸ್ಗೆ. ಅವರು ಕೂಡ ಅಷ್ಟೇ ಚೆನ್ನಾಗಿ ನಿಮ್ಮನ್ನ ಇನ್ವಾಲ್ವ್ ಮಾಡ್ಕೊಂಡಾರ. ನಿಮ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈಗ ಜನಸಂಖ್ಯೆ ಹೋದ್ ಸಲ ತುಂಬಾ ಜಾಸ್ತಿ ಇದ್ರು, ಇವಾಗ ಸ್ವಲ್ಪ ಕಡಿಮೆ ಆಗ್ಯಾರ ಅನ್ಸುತ್ತೆ. ಎಲ್ಲರಿಗೂ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾಗೂ ಗ್ರಾಹಕರ ದಿನಾಚರಣೆಯ ಶುಭಾಶಯಗಳು. ನಾವು ಫಸ್ಟ್ ಹೇಳೋದು ಮಹಿಳೆಯರ ಬಗ್ಗೆ ಆಗ್ಲಿ ಪುರುಷರ ಬಗ್ಗೆ ಆಗ್ಲಿ ಇಬ್ಬರದು ಕಂಪೇರ್ ಮಾಡಿ ಸಮಾನತೆ ಬಗ್ಗೆನೇ ಹೇಳ್ತೀನಿ. ಅದರಲ್ಲಿ ತಾರತಮ್ಯ ಏನು ಹೇಳಲ್ಲ. ಫಸ್ಟ್ ಬಾಲ್ಯ ವ್ಯವಸ್ಥೆ, ಯೌವನ ವ್ಯವಸ್ಥೆ ಹಾಗೂ ವೃದ್ಧಾಪ್ಯ ವ್ಯವಸ್ಥೆ ಇರುತ್ತೆ ನಮ್ಮ ಜೀವನದಲ್ಲಿ. ಆ ಮೂರು ವ್ಯವಸ್ಥೆಗಳಲ್ಲಿ ಫಸ್ಟ್ ನಾವು ಬಾಲ್ಯ ವ್ಯವಸ್ಥೆಯಲ್ಲಿ ಮಕ್ಕಳು ಯಾವ ತರ ಬೆಳೀತಾರೆ, ಆ ಮಕ್ಕಳಿಗೆ ಸಂಸ್ಕಾರ ಯಾವ ತರ ಇರುತ್ತೆ, ಅವು ಹುಟ್ಟಿದ ತಕ್ಷಣನೇ ಅವು ಬೆಳೀತಾ ಬೆಳೀತಾ ಯಾವ ತರ ಬೆಳಿಬೇಕು, ಯಾವ ಚಟಗಳಿಗೆ ಮಕ್ಕಳು ಯಾವ ತರ ಬೆಳೀತಾ ಇದ್ದಾರೆ ಅವು ಮನೆಯಲ್ಲಿ ಗಮನಿಸ್ಬೇಕು. ಅವು ಕೆಲವೊಂದು ಬೀಡಿ ಸೇದೋದು, ಸಿಗರೆಟ್ ಸೇದೋದು, ಈ ಹೆಣ್ಮಕ್ಳು ಹೊರಗಡೆ ಹೋದಾಗ ಯಾವ ತರ ಇರ್ತಾರೆ, ಏನ್ ಕೆಲಸ ಮಾಡ್ತಾರೆ, ಅದನ್ನು ಫಸ್ಟ್ ಗಮನದಲ್ಲಿ ಇಡ್ಬೇಕು. ಫಸ್ಟ್ ತಂದೆ ತಾಯಿ ಆದವರು ಮಕ್ಕಳನ್ನ ಗಮನಿಸ್ಲೇಬೇಕು. ಮಕ್ಕಳು ಏನ್ ಮಾಡ್ತಾ ಇದಾರಂತ ಸೂಕ್ಷ್ಮ ವಿಚಾರಗಳನ್ನ ಗಮನಿಸಿದಾಗ ಮಾತ್ರ ಅದರ ಹಿನ್ನೆಲೆ ಆ ಮಗುವಿನ ವಾತಾವರಣದ ಬಗ್ಗೆ ಗೊತ್ತಾಗುತ್ತೆ. ಆ ಮಗುವಿನ ವಾತಾವರಣ ನೀವು ಸರಿಯಾಗಿ ಅರ್ಥ ಮಾಡಿಲ್ಲ ಅಂದ್ರೆ ದಾರಿ ತಪ್ಪಿ ಬಿಡುತ್ತೆ ಆ ಮಗು. ಅದಕ್ಕೋಸ್ಕರ ಫಸ್ಟ್ ಬಾಲ್ಯ ವ್ಯವಸ್ಥೆ ಬಗ್ಗೆ ನೀವು ತುಂಬಾ ಕಾಳಜಿಯಿಂದ ಆ ಮಕ್ಕಳನ್ನ ಬೆಳೆಸ್ಬೇಕು. ಇನ್ನ ಯೌವನ ವ್ಯವಸ್ಥೆ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ತಾ ಇರ್ತಾರೆ ದೊಡ್ಡವರಾದ್ಮೇಲೆ. ನನಗೆ ಎಲ್ಲ ಅಧಿಕಾರ ಕೊಟ್ಬಿಟ್ರೆ, ಆಸ್ತಿ ಅಂತಸ್ತು ಎಲ್ಲ ಕೊಟ್ಬಿಟ್ಟಾರೆ, ಜವಾಬ್ದಾರಿ ಕೊಟ್ಬಿಟ್ರೆ, ನಾನು ದುನಿಯಾ ಮಾಡ ಮಕ್ಕಳು ಅದೆಲ್ಲ ಅದನ್ನ ತಗೊಂಡೋಗಿ ಜೂಜಾಡೋದು, ಮತ್ತೆ ಬೇರೆ ಬೇರೆ ಅವು ಕೆಟ್ಟ ಚಟಗಳಿಗೆ ಅಭ್ಯಾಸ ಬಿದ್ದ್ಬಿಟ್ಟಿರ್ತಾರೆ, ಯಾರೋ ಮಾತು ಕೇಳಿ ಏನೇನೋ ಮಾಡ್ತಿರ್ತಾರೆ. ಅವನ್ನ ನೀವು ತಿಳಿಸಿ ಹೇಳ್ಬೇಕು. ಅವನ್ನ ತಿಳಿಸಿ ಹೇಳಿದ್ರೆ ಅವರು ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಅವ್ರಿಗಿದ್ರು ಕೂಡ ಅವರು ದಾರಿ ತಪ್ತಾ ಇರ್ತಾರೆ. ಅದನ್ನ ಬಾರಿ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ಹೇಳ್ತಾ ಇರ್ಬೇಕು. ಇನ್ನ ವೃದ್ಧಾಪ್ಯ ವಯಸ್ಸಿನಲ್ಲಿ ಅವ್ರನ್ನ ಹೆಂಗ್ ನೋಡ್ಕೋಬೇಕು, ಅವ್ರನ್ನ ಬೇಕಂತಾನೆ ಇವಾಗ ಅನಾಥಾಶ್ರಮಕ್ಕೆಲ್ಲ ಕಳಿಸ್ತಿರ್ತಾರೆ. ದಯಮಾಡಿ ಆ ತರದ್ದು ಸಿಚುವೇಶನ್ ತರಬಾರ್ದು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ವಯಸ್ಸಾದ್ಮೇಲೆ ಎಲ್ಲನೂ ಒಂದ್ 100 kg ಓರಂದ್ರೆ ಅವ್ರ ಕೈಲೇ ಓರೋದಾಗಲ್ಲ. ಯಾವ ವಯಸ್ಸಿಗೆ ಓರ್ಬೇಕು ಆ ವಯಸ್ಸಿಗೆ ಓರಿದ್ರೇನೆ ಚಂದ. 50 ವರ್ಷದ್ದು 60 ವರ್ಷದವ್ರಾದ್ರೆ ಏನೋ ಕಷ್ಟಪಟ್ಟು ಮಾಡ್ತಿರ್ತಾರೆ. 80-90 ವರ್ಷಕ್ಕ ಆ ಕೆಲಸ ಮಾಡಂದ್ರೆ ನಿಜವಾಗ್ಲೂ ಯಾರಿಗೂ ಆಗಲ್ಲ, ಸಾಧ್ಯನೇ ಇಲ್ಲ. ದಯಮಾಡಿ ನೀವು ಮಕ್ಕಳನ್ನ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗ್ಬೇಕಾದ್ರೆ ನೀವು ಅದನ್ನ ಗಮನಿಸಿ ಗಮನಿಸಿ ನೀವು ಇದ್ ಮಾಡ್ಬೇಕು. ಅವರು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅದನ್ನ ತೋರಿಸಿ, ನೀವು ತೋರಿಸಿ ಈ ತರ ಇರ್ಬೇಕು, ಈ ತರ ಇರ್ಬಾರ್ದು ಅಂತ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ತೋರಿಸ್ಬೇಕು. ಈ ಕೆಲಸ ನೀವು ಮಾಡ್ತೀರಂತೇಳಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ.
ಹೇಳಿದಂಥ ನಮ್ಮ ಸರೋಜ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆಯೇ ನಮ್ಮ ಹಿರಿಯ ವಕೀಲರಾಗಿರುವಂತಹ, ಜಂಟಿ ಕಾರ್ಯದರ್ಶಿಗಳಾಗಿರುವಂತಹ ಮಂಗಳ ಮೇಡಮ್ ಅವರು ಕೂಡ ಎರಡು ಮಾತಾಡಬೇಕಾಗಿ ವಿನಂತಿ ಮಾಡಬೇಕು. ಯಾಕಂದ್ರೆ ಇದು ವಿಶೇಷ.
ಕಾಲೇಜ್ಗಳಲ್ಲಾಯಿತು, ನಮ್ಮ ಬಾರ್ ಅಸೋಸಿಯೇಷನ್ ಆಯಿತು. ಇವತ್ತು ಸ್ಪೆಷಲಿ ಈ ಇಲಾಖೆಗೆ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಂತ ಅಧಿಕಾರಿಗಳಿಗೆ ಮತ್ತು ನಮ್ಮ ಲೀಗಲ್ ಏಡ್ ಅವರಿಗೆ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅಂಶಕ್ಕೆ ಈ ಒಂದು ಸುದಿನದಿಂದ ಅದನ್ನ ನಾವು ತಪ್ಪು ಬಳಕೆ ಮಾಡ್ಕೋಬಾರ್ದು ಅಂತ ಒಂದು ನನ್ನ ವಿನಂತಿ. ಹೇಗಾಗಿದೆ ಅಂದ್ರೆ, ಮಹಿಳೆಯರು ಕೋರ್ಟಿಗೆ ಬಂದ್ರೆ ಅದು ನಿಯತ್ತಾಗಿ ಮತ್ತು ನಾವು ನಮ್ಮ ಒಂದು ಹಕ್ಕು ಪಡೀಲಿಕ್ಕೆ ಬಂದಿದೀವಿ ಅಂತ ಒಂದು ನೈಜತೆ ಮತ್ತು ಅದರ ಸತ್ಯತೆ ಇಟ್ಕೊಂಡು ನೀವು ಮೆಟ್ಲು ಹತ್ಬೇಕು. ತಪ್ಪು ತಪ್ಪು ಕಾನೂನುಗಳನ್ನು ಬಳಕೆ ಮಾಡದೆ ಇರ್ತಕ್ಕಂಥ ಒಂದು ಅಂಶ ನಮ್ಮದಾಗಿರ್ಬೇಕು. ಆಗಿದ್ದಾಗ ಮಾತ್ರ ನಾವು ಯಾವುದೊಂದು ಕಂಪ್ಲೇಂಟ್ ಅನ್ನು ಕೊಡ್ತೀವಿ ಅದು ಸ್ಟ್ಯಾಂಡ್ ಆಗ್ತಕ್ಕಂಥ ಒಂದು ಅಂಶವನ್ನು ನಾವು ಗಮನಿಸಬಹುದು. ನಮಗೆ ಹಕ್ಕುಗಳು ಇದೆ ಅಂತ ಹೇಳಿ ಅದನ್ನ ತಪ್ಪು ಬಳಕೆ ಮಾಡಿಕೊಂಡಾಗ ನಮಗೆ ಯಾವುದೇ ಹಕ್ಕನ್ನ ಒಂದು ಸದುಪಯೋಗ ಮಾಡ್ಕೊಳ್ಳಿಕ್ಕೆ ಅವಕಾಶಗಳು ಇಲ್ಲದೆ ಹೋಗುತ್ತದೆ. ಸೊ ಅದೇ ರೀತಿಯಾಗಿ ನಾವು ಆಸ್ತಿಯಲ್ಲಿ ಭಾಗವನ್ನು ಕೂಡ ಕೇಳ್ತಾ ಇದ್ದೀವಿ. ಆಗ್ಲೇ ಇಬ್ರು ಮೂವರು ಗಂಡು ಹುಡುಗರು ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಸ್ತಿ ಅವ್ರು ಅವಾಗಲೇ ತಗೊಳ್ತಾ ಇದ್ದಾರೆ. ಅದರಲ್ಲಿ 2005ರಿಂದ ನಾವು ಕೂಡ ಮಹಿಳೆಯರು ಕೂಡ ಆಸ್ತಿಯಲ್ಲಿ ಭಾಗ ಕೇಳ್ತಾ ಇದ್ದೀವಿ.
ಸಂಯುಕ್ತಾಶ್ರಯದಲ್ಲಿ ನಡೆಯುವ ನಮ್ಮ ಸಿರುಗುಪ್ಪ ವಕೀಲರ ಸಂಘ ಮತ್ತು ಶಿಶು ಅಭಿವೃದ್ಧಿ ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಇನ್ನಿತರ ಇಲಾಖೆ ಆದ ಅದೇ ರೀತಿಯಾಗಿ ಪೌರಾಯುಕ್ತ ಇಲಾಖೆ ಕಡೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಾಲೂಕಿನ ನಮ್ಮ ನ್ಯಾಯಾಧೀಶರಾಗಿರ್ತಕ್ಕಂಥ ಈರಪ್ಪ ಡೋಳಿ ಸಾಹೇಬ್ ಅವರೇ, ಅದೇ ರೀತಿಯಾಗಿರ್ತಕ್ಕಂಥ ಸಿಡಿಪಿ ಅಧಿಕಾರಿ ಪ್ರದೀಪ್ ಸರ್ ಅವರೇ, ಸ್ಥಾಪಕರೇ ಮತ್ತು ಮಹಿಳಾ ಸಿಬ್ಬಂದಿ ವರ್ಗದವರೇ, ಎಲ್ಲ ಇಲಾಖೆಯಲ್ಲಿ ಇರ್ತಕ್ಕಂಥ ಈ ಕಾರ್ಯಕ್ರಮವನ್ನು ನಾವು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಕೂಡ ಇಲ್ಲಿ ಮಂಜುಳಾ ಮೇಡಮ್ ಮತ್ತು ಸರೋಜ ಮೇಡಮ್ ಅವರು ಹೇಳಿದ್ರು. ಯಾಕೆ ನಾವು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ಬೇಕಾಗ್ತದೆ ಇಲ್ಲಿ ಕಾರ್ಯಕ್ರಮಗಳಲ್ಲಿ ಅಂದಾಗ, ಮಹಿಳೆಯರ ಬಗ್ಗೆ ಮಾರ್ಚ್ 8ನೇ ತಾರೀಕು ಮಾಡತಕ್ಕಂಥ ಕಾರ್ಯಕ್ರಮನ ನಾವು ಇವತ್ತು 20ನೇ ತಾರೀಕು ಮಾಡ್ತಾ ಇದೀವಿ. ಅಂದ್ರೆ ಅದೇ ರೀತಿಯಾಗಿ ನಾವು ಮಹಿಳೆಯರ ಕೂಡ ಹಿಂದೂಡಬಾರ್ದು ಅಂತ ಏನ್ 8ನೇ ತಾರೀಕು ಮಾಡ್ತಕ್ಕಂಥ ಮಾರ್ಚ್ ಮಹಿಳಾ ದಿನಾಚರಣೆಯನ್ನ 20 ತಾರೀಕು ಮಾಡ್ತಾ ಇದೀವಿ ಅಂದ್ರೆ ನಾವು ದೇಶದಲ್ಲಿ ಕೂಡ ಇನ್ನು ಹಿಂದೆ ಇದೀವಿ ಅಂತ ಲೆಕ್ಕಿದು. ಅವತ್ತಿನ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು. ಅದೇ ಮಂಜುಳಾ ಮೇಡಮ್ ಹೇಳಿದಂಗ ಎಲ್ಲಾ ನಮ್ಮ ಏನು ನಮ್ಮ ಮಕ್ಕಳ ಪಾಲನೆ ಮಾಡ್ಬೇಕಾದ್ರೆ ನಾವೆಷ್ಟು ಶ್ರಮ ಪಟ್ಟು ಆ ಮಕ್ಕಳನ್ನ ಬೆಳವಣಿಗೆ ಮಾಡಿ ಆ ಮಕ್ಕಳ ಶ್ರಮ ವಹಿಸಿ ಮಹಿಳೆಯರ ತೊಂದರೆಗಳಿಗೆ ನಾವು ಮೀಸಲಾಗಿ ನಮ್ಮ ಯಾವುದೇ ರೀತಿಯಿಂದ ಮಾಡಿಕೊಡ್ತೀವೋ ಅಷ್ಟು ಮಹಿಳೆಯರ ಹಕ್ಕು ದಿನಾಚರಣೆಗೆ ಆಗಿ ಮಾಡೋ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನಮ್ಮ ಶೋಭೆ ತಂದಂತಾಗ್ತದೆ. ಅದೇ ರೀತಿಯಾಗಿ ಇವತ್ತು ನಾನಾ ರೀತಿ ಪ್ರಕರಣಗಳು, ಪೋಕ್ಸೋ ಕಾಯ್ದೆಗಳಾಗಿರ್ಬೋದು ಮಹಿಳೆಯರ ಬಗ್ಗೆ ಅಥವಾ ಇನ್ನಿತರ ಪ್ರಕರಣಗಳಲ್ಲಿ ನಾವು ನ್ಯಾಯವನ್ನು ಎಷ್ಟು ಒದಗಿಸಿಕೊಡ್ತೀವಿ ನ್ಯಾಯಾಲಯದಲ್ಲಿ, ಆ ಮಹಿಳೆಯರಿಗೆ ತಮ್ಮ ಸಮಪಾಲ ಹಕ್ಕನ್ನು ಸಿಕ್ಕಂತಾಗ್ತದೆ, ನ್ಯಾಯವನ್ನು ಒದಗಿಸಿ.
ಈ ಒಂದು CDPO ಇಲಾಖೆಯ ಸಿಬ್ಬಂದಿ ವರ್ಗದವರಿರ್ಬೋದು, ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರಿರ್ಬೋದು, ಆಶಾ ಕಾರ್ಯಕರ್ತೆಯರಿರ್ಬೋದು, ಎಲ್ಲ ಅಕ್ಕ ತಂಗಿಯರಿಗೆ.
ನಾನು ಒಂದೇನು, ಹೊನ್ನು ಮಣ್ಣು ಸರಿಸಮವೇನು, ಎಲ್ಲ ಬಲ್ಲ ತಂದೆ ನೀನು, ನಿನಗೀ ಮೌನ ಸರಿಯೇನು? ಸುಖದಲ್ಲಿ ಎಂದು ಮನದಲ್ಲಿ ನಿನ್ನ ನೆನೆದವನಂತೂ ನಾನಲ್ಲ. ಆ ಆ ಸುಖದಲ್ಲಿ ಎಂದು ಮನದಲ್ಲಿ ನಿನ್ನ ನೆನೆದವನಂತೂ ನಾನಲ್ಲ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.